ಇಲ್ಲ ಆಶೀರ್ವಾದ ಮಾಡ್ತೀರ ಅಂತ ನೋಡ್ತಾ ಕಾಲಲ್ಲ ಇವಳು ನೋಡು ಕಾಲು ಹೆಂಗರ್ತ. ನರ ಇಟ್ಕೊಂಡಿರ್ತಿದೆ. ಯಾರು ನಿಮ್ಮ ಕಡೆ ಯಾರು ಬಂದ್ಯಾರೆ?
ನಮ್ಮ ಮನೆಯವರು, ನಮ್ಮ ಅತ್ತೆ.
ಎಲ್ಲಿ ಮನೆ ಯಾರು?
ಇನ್ನೊಂದು ಪಾಪು ಇತ್ತು ಆ ಕಡೆ.
ಎಲ್ಲ ಆ ಕಡೆ ಇನ್ನೊಂದು ಪಾಪನ
ಹಾಂ, ಬನ್ನಿ ಬನ್ನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಪಾಪ ನರ ತೋರಿಸಿದ ಮಗಳಲ್ಲಿ ನೋಡಿ ನೋಡಿ ಆಡ್ತೇವೆ ಕಾಲು ನೋಡ್ಕಂದ ಆಯ್ತಾ.
ಹ್ಞೂ
ಇಲ್ಲಿ ಜೇನುತುಪ್ಪ ಸುಣ್ಣ ಹಚ್ಬೇಕು ಮಗಳೇ, ಆಯ್ತಾ? ನೋಡಿ ಕೈ ಕಾಲು ಆಡ್ತೇವೆ, ಆ ಕಡೆ ಕೈ ಆಡ್ತೇವೆ ಕಂದ ಆಯ್ತಾ. ಇಲ್ಲಿ ನರ ಇಟ್ಕೊಂಡಿದ್ದ ಮಗಳು ಇಲ್ಲಿ ತಿಕ್ಬೇಕು ಹಿಂಗೆ ನೋಡಿ, ತಿಕ್ಬೇಕು ಹಿಂಗೆ ಕೆಳಗೆ ಹಿಂಗೆ ಹಿಂಗೆ
ಇದು ಮೂರು ತಕ ಮಾಡ್ಬೇಕಾ?
ಎಳಿ ಚೆನ್ನಾಗಿ ಎಳಿಬೇಕು, ಜೇನುತುಪ್ಪ ಸುಣ್ಣ ಹಾಕಿ.
ತಿಕ್ಕಿ ನೋಡಿ ಕಾಲು ಆಡ್ತೇವೆ ಹಿಂಗೆ ಕಾಲು ಆಡ್ತೇವೆ ನೋಡಿ ಮಗಳೇ, ತಿಕ್ಬೇಕು. ಆ ಕಾಲಿಗೆ ಹಾಕೊಡು. ಎಲ್ಲೆಲ್ಲಿ ಕೈ ಕಟ್ಕೊಂಡಿದ್ದಲ್ಲಿ ಜೇನುತುಪ್ಪ ಸುಣ್ಣ ಹಚ್ಚು. ಏನು ಜೇನುತುಪ್ಪ ಸುಣ್ಣ ಹಚ್ಚು.
ಜೇನುತುಪ್ಪ ಸುಣ್ಣ
10 ನಿಮಿಷ ಬಿಸಿಲ ಬಿಡು. ಹೆಸ್ರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಹುರಿದ್ಬಿಟ್ಟು ರಾಗಿ ಅಂಬಲಿ ಮಾಡ್ಕೊಂಬಿಡು ಮಗಳೇ. 3 ಹುರಿದು ಅಮ್ಮ ಉಳುಕು ಕುಡಿಸ್ಕಂದ ದೇವರ ಮೇಲೆ ಮೇಲೆ ಫ್ಯಾನ್ ಕಡೆ ಮಂಗಿಸ್ಬೇಡಿ.
ಕುಡಿಸ್ತಾ ಇದ್ವಿ.
ಈರುಳ್ಳಿ ಬೆಲ್ಲ ಸುಟ್ಟು ತಿನ್ನಿಸ್ಬೇಕು. ಕುತ್ಕೊ ಮಗಳೇ, ಕುಡಿಸ್ ಮಗಳೇ. ಹಿಂದಕ್ಕೆ ಹಿಂದಕ್ಕೆ ಮನ್ಸು ಮಗಳೇ, ಬೆನ್ನೊತ್ತು ತೋರಿಸ್ತೀನಿ ಸರಿಯಾ? ಗೊತ್ತಾ? ಬೆನ್ನು ತೋರಿಸು, ಗೊತ್ತು ಮಗಳೇ, ಇರ್ಕಮ್ಮ ಮೂರು ಬೆನ್ನು ತಕ್ಕಂತ ತೋರಿಸು ಮಗಳೇ.
ಮನ್ಸು
ಇಲ್ಲೋಡು ಮಗಳೇ, ಇಲ್ಲಿ ಇಲ್ಲೋಡಮ್ಮ, ಕಾಣುತ್ತಾ ತಂಗಿ? ಹ್ಞೂ, ಅಲ್ಲ ಮಗಳೇ, ಕಳಕಂದ ಇಲ್ಲ ಮಗಳೇ, ಕಾಣ್ತಪ್ಪ. ಇದು ನಿಂಗೆ ತಿಕ್ಬೇಕಂದ ಆಯ್ತಾ? ಕಳಿಗೆ ನೋಡಿ ಇಲ್ಲಿ ಮಗಳೇ, ಇಟ್ಕೊಂಡಿದ್ದು ನೋಡಮ್ಮ, ಇದು ಇಟ್ಕೊಂಡಿರೋದು ನೋಡಿ ಕಾಲು ನೋಡ್ಕಂದ ಇಲ್ಲಿ. ಹ್ಞೂ, ಕಾಣ್ತಮ್ಮ, ಕಾಣುತ್ತಾ?
ನಿನ್ನೇನು ಮಾಡಕ್ಕೆ ಸುಮ್ಮನೆ
ಹಿಂಗೆ ತಿಕ್ಕು ಮಗಳೇ, ಆಯ್ತಾ? ಕೈ ನೋಡಿ ತೋರಿಸ್ತೀನಿ. ಈ ಕೈ ಆಡಲ್ಲ ಅಂತ ಉದಾಹರಣೆ ತೋರಿಸ್ಲಾ? ನೋಡ್ಕೊಂಡು ಈ ಕೈ ಹೆಂಗಾಡುತ್ತೆ. ಹ್ಞೂ, ನೋಡ ಬಿಡುತ್ತೆ ನೋಡಿ ಕೈ, ಬಿಡು, ಕೈ ಬಿಡು, ಬೀಳಲ್ಲ. ಕಾಣತಕ್ಕಂದ ನೋಡಿ, ಇಲ್ಲಿ ಆಡಿದ್ರೆ ಅಲ್ಲಿ ಬಿಡುತ್ತೆ ನೋಡಿ ನರ ಇವು ಮಗಳೇ. ಆಯ್ತಾ? ನೋಡ್ಕಂದ ಮುಟ್ಟು ನರ. ಹ್ಞೂ, ಆಡ್ತಿದ್ಯಪ್ಪ. ಇದು ಆಡ್ಸ ಮಗಳೇ, ನೋಡಿ ಇಲ್ಲಿ ಆಡತ್ತೆ ನೋಡಪ್ಪ. ಇದಕ್ಕೆ ಜೇನುತುಪ್ಪ ಸುಣ್ಣ ಹಚ್ಚಬೇಕು. ಎಲ್ಲ
ಹಂಗೆ ಮಾಡ್ತಾ ಇದೀವಿ, ನೀವು ಹೇಳಿ.
ಜೇನುತುಪ್ಪ ಸುಣ್ಣ
ನೀವ್ ಹೇಳ್ದಂಗ್ ಮಾಡ್ಕೋಬೇಕಕ್ಕ ಅವ್ರು
ಜೇನುತುಪ್ಪ ಸುಣ್ಣ ಹಚ್ಚಿ ಮಗಳೇ. ಆಮೇಲೆ ಹಂಗೆ ಮಾಡ್ತಿ ಯಾವಾಗ ಮಾಡೋದಕ್ಕಿಂತ ಬೆಳಿಗ್ಗೆ ಹೊತ್ತು ಮಾಡ್ಕಂದ ಇಬ್ಬನಿ ಮಾಡ್ಬೇಕು. ಯಾಕಂದರೆ ಹಿಮದಲ್ಲಿ ಮಾಡಬೇಕು. ಆದಷ್ಟು 6 ಗಂಟೆ ಒಳಗೆ ಮಾಡಿದರೆ. ಈಗ ನಾನು ಹಿಂಗಿದ್ದೀನಿ ಅಂದರೆ ಯೋಗ. ನೀವು ಈಗ ಈ ಉದಾಹರಣೆ ಮೇನ್ ರೋಡ್ ನೀವು ಆಟೋದ ಬರ್ತೀರಲ್ವಾ, ನಾನು ಓಡ ಬರ್ತೀನಿ ಬೆಳಿಗ್ಗೆ ಅದು. ನಾನು ಆದಷ್ಟು ಯಾರನ್ನ ಕೇಳೋಣ, ಜಾಸ್ತಿ ಓಡಾಡೋದು ಜಾಸ್ತಿ ನಾನು ಕಾಲಾಗೆ ಆ ತೋಟಗಳಿಗೆಲ್ಲ ಬರೇ ಕಾಲ ಓಡಾಡೋದು ನಾನು. ಮತ್ತು ಎಲ್ಲ ಅಪರೂಪ ನಾನು ಇದು ಬಳಸೋದು, ಗಾಡಿಗಳು ಬಳಸೋದು ನೋಡಿದ್ಯಾ? ನಾರ್ಮಲಾಗಿರ್ತೀನಿ ನಾನು, ದನ ಮೇಯಿಸ್ತಾ ಇರ್ತೀನಿ, ನಮ್ಮ ಅಪ್ಪ ಇದ್ದಾನೆ ಹಂಗೆ. ಅದು ನಾರ್ಮಲಾಗಿರೋಕೆ ಮನುಷ್ಯ ಅವಾಗ ಬರುತ್ತೆ ಮಾಡ್ಕಂದ. ಇದು ಅದು ಇದು ನರ ಇಟ್ಕೊಂಡಿದ್ದಲ್ಪ, ಇದು ಬಿಡಿಸ್ಬೇಕು ಅಂದ್ರೆ ಬನ್ನಿ ಮುಟ್ಟು ಮಗಳಲ್ಲಿ ಇಲ್ಲಿ ಇಲ್ಲಿ ಮುಟ್ಟವ. ಹ್ಞೂ, ಇಲ್ಲಿ ತಿಕ್ಬೇಕು, ಅರ್ಥ ಆಗತ್ತಾ? ಮುಟ್ಬಾರ್ದು ಕಂದ.
ಅಯ್ಯೋ ಶಿವ,
I love you ಕಂದ. ಹಾಂ, ಆವಾಗ ಮುತ್ಕೊಡ ಕಂದ.
ನೀವು ತಿಕ್ಕುವಾಗ ಸ್ವಲ್ಪ ಅಳುತ್ತಕ್ಕ, ಹತ್ರ ಬಿಡಬಾರ್ದು, ತಿಕ್ಬೇಕು.
ಅಳ್ತದೆ.
ನೋಡಿ ಎಷ್ಟು ಮುತ್ಕೊಡ್ತಾನೆ.
ಸ್ವಲ್ಪ ದೂರ ಹಿಂದಿರ್ರಿ, ಅವ್ನು ಗಾಳಿ ಬಿಟ್ರೆ ಸರಿ ಆಗುತ್ತೆ, ಕೆಲಸ ಮಾಡ್ತಾರೆ.
ಆ ಮಾಡ್ಕಂದ, ಆ ಮಾಡ್ಕಂದ ಮಾಮ ಒಂಚೂರು ಆ ಮಾಡ್ಕಂದ. ಕುಡಿಯೋ ಕಂದ, ಕುಡಿಯವ,
ಕುಡ್ಕ ಕುಡ್ಕ ಕುಡ್ಕ.
ಕುಡ್ಕೋ.
ಕುಡಿ ಕಂದ.
ಇರ್ಬೇಕು,
ಪಕ್ಕ ಆಕ್ಟಿವ್ ಆಗ್ತಾನೆ ನೀ ಮನ್ಸು ಮಾಡಿರಿ. ಬಾ ಕಂದ, ಏನೋ ಹೇಳ್ತೀನಿ ಬಾ, ಏನೋ ಹೇಳ್ತೀನಿ ಬಾ, ಇಲ್ಲಿ ಏನೋ ಹೇಳ್ತೀನಿ ಬಾ.
ಎದಳು ಎದಳು ಎದಳು, ಏನು ಮಾಡಲ್ಲ, ಎದಳು.
ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ, ಬಾ ಹೋಗೋಣ ಬಾ ಮಗನೇ ಬಾ.
ನಾವು ಬರ್ತೀವಿ.
ಅಲ್ಲಿ ಹಿಡ್ಕೊಂಡಿದ್ದಾಳೆ.
ಮಾಮ ಅಲ್ಲಿ ಇಟ್ಕೊಂಡು ಬಾ ಕಂದ.
ಅಲ್ಲಿ ಅಪ್ಪ ಹಿಡ್ದವ್ರು ಬಾ, ಸ್ವಾಮಿ ಹಿಡ್ದವ್ರು ಬಾ, ಹಿಡ್ದವ್ರು ಅಮ್ಮ ಹಿಡ್ದವ್ರು ಬಾ,
ಏ ಅಲ್ಲಿ ಅಲ್ಲಿ ಬಂದೆ ಬಾ ಮಗನೇ, ಇಲ್ಲಿ ಬಾ ಕಂದ, ಇಟ್ಕೊ ನೋಡ್ಕಂದ ಇಲ್ಲಿ ತಂಗಿ ಕಾಣುತ್ತಪ್ಪ.
ಬಾ ಮನೆ.
ಕಾಲು ತಿಕ್ಕಿರ್ಬೇಕು ಮಗಳೇ, ದಯವಿಟ್ಟು
ಅಣ್ಣ, ಉಳ್ದಾರ ಜಾಗ ಬಿಡ್ಸು ಒಂಚೂರು, ಮಗು ನೋಡ್ಲಿಕ್ಕೆ ಅಣ್ಣ, ಬಿಡ್ರಣ್ಣ.
ಕಾಲು ದಯವಿಟ್ಟು ತಿಕ್ಕು ಮಗಳೇ. ಯಾಕಪ್ಪ ಮಾಮ ಅಲ್ವಾ ನಾನು? ಮಾಮ ಮಾಮ ಅಂತ ಯಾರು ಒಂದ್ಸರಿ
ಮಾಮಿ ಮಾಮಿ ಅಂತ.
ಯಾವ
ನಾವು ಇನ್ನೂ ನೀಟಾಗಿ ವಿಡಿಯೋ ಮಾಡ್ತೀವಿ ಸ್ಲೋ ಸ್ಲೋ ಮಾಡ್ಬೇಕು ಮೊಬೈಲಲ್ಲಿ.
ನಿಮ್ಮ ಮೈಸೂರೇ ಕಣೋ ಅನಂತಣ್ಣ ಅಂತ ಹೇಳಿ ಬಂದಿದ್ದ, ಯಾರೋ ಮಕ್ಕಳು ಓದಿದ್ರು ಅಂತ ಎರಡು ಕೈ ಇರಲಿಲ್ಲ.
ಚೆನ್ನಾಗಿದೆ, ಅದೇ ಮ್ಯಾಟ್ರು.
ಸಾಕೊಂಡು ನೀನು ದೇವಸ್ಥಾನ ಕಟ್ಬಿಟ್ಟ ಪುಣ್ಯಾತ್ಮ ಹಂಗೆ ಕಳಿಸಿ.
1,500 ನಾವು ಮಾತಾಡೋದು ನಿಮಗೆ ನಾವು
ಈಗಲೂ ಮೈಸೂರಲ್ಲಿ ವೈರಿಂಗ್ ಮಾಡ್ತಾರದು. ಅಣ್ಣ ಪಿಡ್ಸ್ಮೈತ ಹುಷಾರಾಯ್ತಂತ, ನೀವು ಹುಷಾರಾಗಪ್ಪ ತಂಗಿ.
ನೀವು ಸೇವೆ ಮಾಡಿದ್ರೆ ನಾವು
ಪ್ರಯತ್ನ ಪಟ್ಟರೆ ಆನೆನ ಕಟ್ಬೋದು
ಯಾವ
ಅಲ್ವಾ? ಈಗ ಬಾಗ್ಲಾಕಿದ್ರೆ ಎಲ್ಲ ಕಡೆ ತಂತಿ ಬೆಲೆ ಹಾಕಿದ್ರೆ ರೋಡೇ ಇಲ್ಲ. ನಾವು ದೇವಸ್ಥಾನ ನಿಲ್ಸಿಲ್ಲ, ಬಾಗಿಲಿಲ್ಲ, ಬೀಗಿಲ್ಲ. ಇದು ನಮ್ದಲ್ಲ. ದೇವಸ್ಥಾನ ನಿಲ್ಸಿದೀವ, ಮಾಡ್ತಿದೀವ. ಪ್ರಯತ್ನ ಪಟ್ಟರೆ ದಾರಿ ದೇವ್ರು ವಹಿಸಂತಾರೆ. ನೀವು ಪ್ರಯತ್ನ ಪಡಿಪ್ಪ. ಆಗಲ್ಲ ಅಂತ ಕೂತನ ಸೋಂಬೇರಿ, ಹೌದಲ್ಲ? ನೋಡಿ ನಂಗೂ ಹೆಬ್ಬೆಟ್ಟು ಗಾಯ, ನೋಡಿ ಕಿರುಬೆಟ್ಟು ಗಾಯ, ನಾನು ಕೂತ್ಕೊಂಡಿತ್ತು, ನಂಗೆ ಗಾಯ ಕಿವಾಯ್ತು, ನಾನು ಇರಲ್ಲಮ್ಮ,
ಶುಕ್ರವಾರ ಮಂಗಳವಾರ ಭಾನುವಾರ ಬಂದರೆ.
ಮಾಡ್ತೀನಿ. ಹಾಂ, ಹಾಯ್, ಏನು ಹೆಸರು? ಹಾಂ, ಜರಿ ಚರಿತಂತನಾ? ಏನು ನಿನ್ನ ಹೆಸರು ಹೇಳೋ ಕೇಳಿಲ್ಲ.
ಜರೀತಂತ.
ಏ ನಮ್ಮ ಚರಿತ್ ಒಂದ್ಸರಿ ಅದ ಹೆಂಗಂದ್ರಪ್ಪ, ಒಳ್ಳೆ ಆಗ್ತಾ ಇದೆ ನಮ್ಮನು. ನಿನ್ ಖಾಲಿ ಕೊಡ್ಕಂದ ನಿನ್ನ ದೇವ್ರು ನೆಟ್ಟು ನಡೀತಾನಲ್ಲ ಶಕ್ತಿ ನಂಗೆ ಗೊತ್ತಿಲ್ಲ. ಒಟ್ಟು ಅವನಾಗ ಒಂದು ಕೆಲಸ ಮಾಡೋಣ ಖಂಡಿತ ಆಗ್ತಾನೆ. ಮಾಡು ಮಗಳೇ, ಮಾಡಪ್ಪ. ಮಾತಾಡ್ತಿಲ್ಲ, ಮಾತಾಡ್ತಾನೆ ಮಗಳಲ್ಲಿ. ಮಂಜು ಅಂತ ಕಣ್ಣೇ ಇರಲ್ಲ ಅವನು, ಅವನಿಗೆ ಗೊತ್ತ. ಮಂಜ ಹೊಡಿತ ಎಲ್ಲ ಹುಡುಗರು ಅಂತ ಇರೋ ಯಾರು ಗೊತ್ತಾ? ಅವನು ಯಾವ ಜಾತಿ ನಾನು ಕೇಳಿಲ್ಲ. ಹಂಗೋರ್ ನಂಗೆ ಗೌಡ. ಜಾತಿಗಿಂತ ಪ್ರೀತಿ ದೊಡ್ಡಂತ ಪ್ರೀತಿಸ್ಬೇಕು ಅಷ್ಟೇ. ಜಾತಿ ಅಲ್ಲ, ಅಂದ ಅಲಂಕಾರ ಬೆಳ್ಳಗಿರೋಲ್ಲ ಚೆನ್ನಾಗಿರೋದಲ್ಲ, ಮನಸ್ಸು ಚೆನ್ನಾಗಿರ್ಬೇಕು. ಈ ಭಾವನೆ ಸ್ನಾನ ಮಾಡಿರಲ್ಲ, ಮನಸ್ಸು ಸರಿ ಇಲ್ಲ ಅಂದ್ರೆ ಸ್ನಾನ ಮಾಡಿ ಏನು ಪ್ರಯೋಜನ ಇಲ್ಲ. 50 ಉಂಗುರ ಹಾಕೊಂಡ್ರಪ್ಪ ಹಾಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಆರೋಗ್ಯ ಇರ್ಬೇಕು ಅವನು, ಕರೆಕ್ಟ್ ಅಲ್ವಾ? 50 ಉಂಗುರ ಹಾಕೊಂಡ್ಬಿಟ್ರೆ ಸಾಕಾ? ಹಾಂ, ಸತ್ತಾಗ ಉಂಗುರ ಹಾಕಿ ಅದಕ್ಕೆ ಉಂಗುರ ಹಾಕೊಂಡಿಲ್ಲ. ಬೆಳಗ್ಗೆ ಏನು ಸಿಗುತ್ತಾ ಬಟ್ಟೆಗೆ ಮುಂದ್ಬಿಡ್ತೀವಿ ನಾವು. ಸರಿ, ಹಾಯ್ ಮಮ್ಮನ್.
ಇನ್ನೊಂದ್ಸಲಿ ಬರೋಕೆ ನಡಿಬೇಕು ನಾನು.
ಈರುಳ್ಳಿ ಬೆಲ್ಲ ಶುಂಠಿ ತಿನ್ಸಿ ನೀವು ಮಾಡಬೇಕು.